ಹುಷಾರ ಮಾತಾಡು. ಆನೆ ತುಳಿತಕ್ಕೆ ಇದಾಗಿರೋದು ಅಂತ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು? ಏ ಏನಪ್ಪ ಡಿ ಎಫ್ ಬರ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ? ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರು ಇಲ್ಲ.
ಏನು ರೆಕಾರ್ಡ್ ಮಾಡ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ.
ಜಿಲ್ಲಾಧಿಕಾರಿ ಸಾರ್ವಜನಿಕರ ಎದುರಲ್ಲೇ ಅರಣ್ಯ ಅಧಿಕಾರಿಗೆ ಶಾಸಕ ಹೆಚ್ ಕೆ ಸುರೇಶ್ ತರಾಟೆ.
ರೆಕಾರ್ಡ್ ಮಾಡ್ತಿದ್ದಾರೆ, ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಪ್ರಜಾಪ್ರಭುತ್ವ. ಬೆಳಗ್ಗೆ ಬೆಳಗ್ಗೆ ಮಾಡಿದ್ದಾರೆ ಸರ್, ಪೊಲೀಸ್ ರೆಕಾರ್ಡ್ ಮಾಡಿದ್ದಾರೆ.
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬೆಳ್ಳಾರ ಗ್ರಾಮದಲ್ಲಿ ಮಹಿಳೆಯೊಬ್ಬರು ಮೃತಪಟ್ಟಿದ್ದು, ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ್ದು, ಮೃತರನ್ನ ಕನಗುಪ್ಪೆ ಗ್ರಾಮದ ದ್ಯಾಮವ್ವ ಎಂದು ಗುರುತಿಸಲಾಗಿತ್ತು.
ಹೆಂಗ್ರಿ ಬರ್ಕತ್ತೀರಾ ನೀವು ಹೆಸರನ್ನ? ಏ
ದ್ಯಾಮವ್ವ ಅವರು ಬೆಳಗ್ಗೆ ಜಾನುವಾರುಗಳನ್ನ ಹುಡುಕಲು ಹೋಗಿದ್ದು ಬಳಿಕ ಮರಳಿ ಬಂದಿಲ್ಲ.
ಹೆಸರು ಬರ್ಕೊಂಡ್ಬಿಟ್ಟು ನೀವು
ಕುಟುಂಬಸ್ಥರು ಹುಡುಕಾಟ ನಡೆಸಿದ ವೇಳೆ ಅವರು ಮುಳ್ಳಿನ ಪೊದೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ.
ವಿಡಿಯೋ ಮಾಡೋದು ಅವೆಲ್ಲ ಮಾಡೋದಲ್ಲ ಸರ್, ಪ್ರಜಾಪ್ರಭುತ್ವ ಸರ್. ನಾ ಮಾಡಿ ನಾನೇ ಬೇಡ
ದ್ಯಾಮವ್ವ ಶವ ಮನೆಯ ಸಮೀಪವೇ ಬಿದ್ದಿದ್ದು, ಇದಕ್ಕೆ ಕಾಡಾನೆ ದಾಳಿಯೇ ಕಾರಣ ಎಂದು ಕುಟುಂಬಸ್ಥರು ಆರೋಪಿಸಿದ್ರು.
ಪಂಚನಾಮ ಮಾಡೋದಕ್ಕೆ ಮರ್ಡರ್.
ಆದರೆ ಕೆಲ ಅಧಿಕಾರಿಗಳು ಇದು ಆನೆ ದಾಳಿಯಲ್ಲ, ಪೋಸ್ಟ್ ಮಾರ್ಟಂಗೆ ತೆಗೆದುಕೊಂಡು ಹೋಗಲು ಹೇಳಿದ್ರು. ಅದನ್ನ ಪ್ರಶ್ನಿಸಿ ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ಗರಂ ಆಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವ ಘಟನೆ ಅರೇಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಮರ್ಡರ್ ಅಲ್ಲ ಇದು, ಆನೆ ತುಳಿತಕ್ಕೆ ಒಳಗಾಗಿರೋದು. ಏ ಏನಪ್ಪ ಡಿ ಎಫ್ ಬರ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ? ಹುಷಾರ ಮಾತಾಡು. ಆನೆ ತುಳಿತಕ್ಕೆ ಇದಾಗಿರೋದು ಅಂತ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು? ಏ ಏನಪ್ಪ ಡಿ ಎಫ್ ಬರ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ?
ನಾನು ನೋಡಿದೆ.
ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರು ಇಲ್ಲ. ಯಾಕ್ರಿ
ಏನು ರೆಕಾರ್ಡ್ ಮಾಡ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ.
ಯಾಕೆ ಬರ್ಕತ್ತೀರಾ? ಯಾಕೆ ಹೆಸರು ಬರ್ಕತ್ತೀರಾ?
ಯಾಕೆ ಹೆಸರು ಬರ್ಕೊಂತಿದ್ರಿ? ರೆಕಾರ್ಡ್ ಮಾಡ್ತಿದ್ದಾರೆ, ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಪ್ರಜಾಪ್ರಭುತ್ವ ಅಲ್ವಾ? ಏ ಇದು ಪ್ರಜಾಪ್ರಭುತ್ವ.
ಬೆಳಗ್ಗೆ ಬೆಳಗ್ಗೆ ಮಾಡಿದ್ದಾರೆ ಸರ್, ಪೊಲೀಸ್ ರೆಕಾರ್ಡ್ ಮಾಡಿದ್ದಾರೆ.
ನೀವು ದಮ್ ಎಲ್ಲ ಹಾಕ್ಬಿಟ್ಟು ಎದುರು ಸಹಾಯ ಬಿಡಿ.
ಹಾ, ಯಾರ್ಯಾರ ಹೆಸರು ನಮಗೆ ನೆನಪಿದೆ, ಬರ್ಕೊಂಡಿದ್ದಾರೆ.
ಹೆಂಗ್ರಿ ಬರ್ಕತ್ತೀರಾ ನೀವ್ ಹೆಸರನ್ನ?
ಬರ್ಕೊಂಡಿದ್ದಾರೆ.
ಏ ಇದು ಪ್ರಜಾಪ್ರಭುತ್ವ ರೀ.
ಕಳ್ತನ ಮಾಡಕ್ ಬಂದಿರಲ್ರಿ ಸ್ವಾಮಿ ನಾವು.
ಬರ್ಕೊಳ್ಳಿ, ಕರ್ಕೋಗಿ ಎಲ್ಲರೂ ಹೋಗೋಣ, ಜೊತೆಲಿ ನಾವು ಬರ್ತೀವಿ, ನಡೀರಿ ಹೋಗೋಣ, ಎಲ್ಲರೂ ಕರೀರಿ ಹೋಗೋಣ.
ಹೆಸರು ಬರ್ಕೊಂಡ್ಬಿಟ್ಟು ನೀವ್ ಯಾವ್ದ್ರಲ್ಲಾರ ಸಿಗಾಕ್ಸಕ್ಕೆ ಇದ್ ಮಾಡೋದಕ್ಕೆ
ವಿಡಿಯೋ ಮಾಡೋದು ಅವೆಲ್ಲ ಮಾಡೋದಲ್ಲ ಸರ್, ಪ್ರಜಾಪ್ರಭುತ್ವ ಇದು ಸರ್.
ಆ ಥರ ಯಾವ್ದು ಮಾಡಿಲ್ಲ ಬಿಡಿ.
ನಾ ಮಾಡಿ ನಾನೇ ಬೇಡ, ನೀವು ಮಾಡಿಲ್ಲ ಪೊಲೀಸ್
ನಾವ್ ಯಾವ್ದು ಮಾಡಿದ್ದಾರೆ? ಆ ಥರ ಯಾವ್ದು ಮಾಡಿದೆ ಬಿಡಿ.
ಪಂಚನಾಮ ಮಾಡೋದಕ್ಕೆ ಮರ್ಡರ್ ಆಗಿದೆಯಾ?
ಪೊಲೀಸರು ಸುಮ್ಮನೆ ಹೆಸರುಗಳು ಬರ್ಕೊಂಡ್ರು,
ಸ್ವಲ್ಪ ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ.
ಪಂಚ ಜಗದೀಶ್, ಪಂಚನಾಮಕ್ಕೆ ಮರ್ಡರ್ ಹಾಕ್ಬೇಕು, ಇದು ಮರ್ಡರ್ ಅಲ್ಲ, ಇದು ಆನೆ ತುಳಿತಕ್ಕೊಳಗಾಗಿರೋದು.
ವಿಡಿಯೋ ಮಾಡಿದ್ರು ಅಂದಿದ ತಕ್ಷಣ ನಾವೇನ್ ನಿಮಗೆ ಕಿರುಕುಳ ಕೊಟ್ಟಿದೀವಿ?
ಏ ಏನಪ್ಪ ಡಿ ಎಫ್ ಬರ ಇಲ್ಲಿ, ನೀನೇನೇ ಮಾತಾಡ್ತೀಯ ನೀನ್ ಬೆಳಗ್ಗೆ? ನೀನೇನ್ ಮಾತಾಡ್ತೀಯ ಬೆಳಗ್ಗೆ? ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ಬೇಕು ಸರ್, ಅದಾದ್ಮೇಲೆ ನಾವು ಪರಿಹಾರ ಕೊಡ್ಬೇಕು. ನಿಮ್ ತಾಯಿಗೆ ಏನಾರ ಆಗಿದ್ರೆ ಬಿಡ್ತಿದ್ದೇನೆ ನೀನು? ಏನೇ ಇದು ಗೊತ್ತಿಲ್ವಾ ಆನೆ ತುಳಿತಕ್ಕೆ ಇದಾಗಿರೋದು ಅಂತ? ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಪರಿಹಾರ ಕೊಡ್ತೀಯ ನೀನು? ಏನ್ ನಿಮ್ಮ ಅಪ್ಪನ ಮನೇಲಿ ಕೊಡ್ತೀಯ ನೀನು?
ಸರ್ಕಾರದ ಕೊಡೋದು ನಮ್ದೇ ದುಡ್ಡು.
ಏ ಹುಷಾರ ಮಾತಾಡು. ಏನೋ ನಾನು ಬೆಳಗ್ಗೆಯಿಂದ ತಡ್ಕೊಂಡಿದ್ದೆ, ಹೇಳ್ತಾ ಇದ್ರಪ್ಪ ಎಲ್ಲ ರೆಡಿ ಮಾಡ್ಕೊಂಡ್ ಬನ್ನಿ ಅಂತ ಅಂದ್ರೆ, ಸರ್ ನಾನು ಹಾಸನಲ್ಲಿದ್ದೀನಿ ಸರ್, ಹಾಸನಲ್ಲಿದ್ದೀನಿ ಸರ್, ನಾನು ಇದು ಅದು ಇನ್ನೂ ಸಾವು ಅಂತ ಗೊತ್ತಿಲ್ಲ. ಇಲ್ಲ ಇಲ್ಲ ಸಾವು ಅಂತ ಗೊತ್ತಿಲ್ಲ, ಅದು ಆನೆದು ಅಂತ ಗೊತ್ತಿಲ್ಲ, ನಾನು ಅದು ಪೋಸ್ಟ್ ಮಾರ್ಟಮ್ ಮಾಡ್ಬೇಕು. ಆಯ್ತು ತಗೊಂಡೋಗಿ ಮಾಡ್ಸು ನೀನು, ತಗೊಂಡೋಗಿ ಮಾಡ್ಸ ನೋಡ್ತೀನಿ.
ಆಂಬುಲೆನ್ಸ್ ತಂದ್ಬಿಟ್ಟಿದ್ದೀರಿ ಪೋಸ್ಟ್ ಮಾರ್ಟಮ್ ತಗೊಂಡೋಗ್ತೀನಿ ಅಂತ.
ಆಂಬುಲೆನ್ಸ್ ಬೆಳಿ ಬ- ಬ- ಬಂದಾಗಿತ್ತು ಸರ್. ನಾ ಬಿಡ್ದೋಗಿ ಹತ್ತು ನಿಮಿಷ ತಗೋಗಾಗೋದು, ಇಲ್ಲೋರಿಗೆ ಬಂದಿತ್ತು ಆಂಬುಲೆನ್ಸ್, ಬಿಡ್ಲಿಲ್ಲ.
ಒಂಬತ್ತು ಗಂಟೆಗೆ ಬಂದಾಗ ಹೋಯ್ತು.
ಸಮನ್ವತೆಯಿಂದ ಸಾವುದಾನದಿಂದ ಆದ್ರೆ ಎಲ್ಲಾ ಕೆಲಸನೂ ಆಗುತ್ತೆ. ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದ್ರೆ ಯಾರೂ ಇಲ್ಲ. ಏನೇನೋ ಪಬ್ಲಿಕ್ is supreme, ನಿನ್ ಗಮನದಲ್ಲಿರ್ಲಿ.
ಬೆಳಿಗ್ಗೆ ಗುದ್ದವ್ರು ಅವ್ರಿಗೆ ಏನು ಮಾಡ ತಪ್ಪಿಸ್ಕೊಂಡು ಹೋದ್ರು.
ನಿನಗೆ ನಾಲ್ಕು ಗೋಡೆ ಮಧ್ಯೆ ನೀನು ಅಧಿಕಾರ ಮಾಡ್ತೀಯ, ನಾವು ಪಬ್ಲಿಕ್ ಅಲ್ಲಿ ಅಧಿಕಾರ ಮಾಡ್ತೀವಿ, ಗೊತ್ತಿರ್ಲಿ. ಗೊತ್ತಾಯ್ತಾ? ನೀನೇನ್ ಹೇಳ್ದೆ ಬೆಳಗ್ಗೆ? ಏನ್ರಿ ಹೇಳಿದ್ರೆ? ಪೋಸ್ಟ್ ಮಾರ್ಟಮ್ ಆಗ್ಲಿ ಆಮೇಲೆ ನೋಡೋಣ ಅಂತ ಹೇಳ್ದ.
ಬಂತು.
ಏಯ್ ನನಗೆ ಹೇಳಿರೋದ್ ನೀನು.
ನಾನು ಹೇಳಿದ್ದೆ ನಾನು ಹೇಳಿದ್ದೆ
ನಾನ್ ಫಸ್ಟ್ ಹೋಗ್ರಿ, ಹೋಗಿ ಸಮಾಧಾನ ಮಾಡಿ, ಪಬ್ಲಿಕ್ ಸಮಾಧಾನ ಮಾಡಿ. ಪೊಲೀಸ್ನರ್ ಇದಾರೆ ಪಾಪ, ಅವ್ರದ್ದೇನ್ರಿ ಇರುತ್ತೆ ಪೊಲೀಸ್ ಇಲಾಖೆದು, ನೀವು ಹೋಗಿ ಸಮಾಧಾನ ಮಾಡಿ ಅಂತ ಹೇಳಿಲ್ಲ ನಾನು. ನಾನು ಹಾಸನಲ್ಲಿದ್ದೀನಿ ಅಂತ ಹೇಳ್ತೀರಾ, ನಾನು ಎ ಸಿ ಎಫ್ ಕಳ್ಸಿದ್ದೀನಿ, ಎ ಸಿ ಎಫ್ ನೋಡ್ತಾರೆ ಅಂತ ಹೇಳ್ತೀರಾ. A C F ಕಳ್ಸಿದ್ರಾಗತ್ತಾ?
A C F A C F on the way ಇತ್ತು ಸರ್. ನಂದು ಒಂದು
ಏ ನೀನ್ ನೋಡು, ನನ್ನ ಹತ್ರ ನೇರವಾಗಿ ಮಾತಾಡಿರೋದು, ನಾನು ಸುಳ್ಳು ಹೇಳೋದಕ್ಕೆ ನನಗೇನು ಇದಾಗಿಲ್ಲ. ನಾನು ಫೋನ್ ಮಾಡಲಿಲ್ಲ ಅಂದ್ರೆ ನೀವು ಬರ್ತಿದ್ರಾ?
ನಾನು ಬಂದೇ ಬರ್ತೀನಿ
ಬರ್ತಿದ್ರೇನ್ರಿ? ನನಗೇನೋ ಮೀಟಿಂಗ್ ಇದೆ ಅಂತ ಹೇಳ್ತಾರೆ ನೋಡ್ರಿ.
ಅದೇ.
ಒಂದು ಸಾವಿಲ್ಲ ಆಗಿದೆ, ಇವ್ರಿಗೆ ಮೀಟಿಂಗ್ ಇದೆ ಅಂತೆ ನೋಡಿ.
ಅದೇ ಮೀಟಿಂಗೇ ಇಂಪಾರ್ಟೆಂಟು ಸರ್, ಇದ್ರೆ ಅವ್ರ ತಾಯಿ ತಂಗಿದಂಗ ಇದ್ರೆ
ನೋಡ್ರಪ್ಪ, ಇವ್ರಿಗೆ ಮೀಟಿಂಗ್ ಇಂಪಾರ್ಟೆಂಟ್.
ಬೇರೆ ಒಂದು ನಿಮಿಷ.
ಏನಪ್ಪಾ ನಿನ್ ಮೀಟಿಂಗ್ ಇದೆ ನಿನಗೆ,
ಮೀಟಿಂಗೇ ಇಂಪಾರ್ಟೆಂಟು.
ರಾತ್ರಿ ಒಂದ್ ಕೆಲಸ ಮಾಡು, ಇಲ್ಲಿ ಇದ್ ನೋಡ್ಕೊಂಡು ನೀನೇ ಇಲ್ಲಿರು, ಆನೆ ಬಂದ್ರೆ ನೀನೇ ಪ್ರಸಾದ ತಗೊಳುವಂತೆ.
ಅವ್ರು ಸತ್ರ ಅವ್ರ ಮಕ್ಳಿಗೆ ಕೆಲಸ ಕೊಡ್ತಾರೆ ಸರ್.
ನೋಡಿ, ಜನಕ್ಕೆ ಎಷ್ಟು ಬೆಲೆ ಕೊಟ್ಟಿಲ್ಲ ನಿಂತಾರೆ ನೋಡಿ.
ನಾವು ಸತ್ರ ಯಾವ ಕೆಲಸ ಇಲ್ಲ.
ಯಾರು ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಕಳು ನಮ್ಮನ್ನ ನಂಬಿರೋದು.
ಅವ್ರಿಗೆ ಬೆಲೆ ಕೊಡೋದು ಎಷ್ಟು ಜನ ಸುಮ್ಮನೆ ನಿಂತಾರೆ ನೋಡಿ, ಅಷ್ಟೇ ನೋಡಿ ಸಾಕು.
ಅಧಿಕಾರಿಗಳು ಸತ್ರೆ ಅವ್ರ ಮಕ್ಳಿಗೆ ಕೆಲಸ ಕೊಡುತ್ತೆ ಸರ್ಕಾರ. ನಾವು ಸತ್ರೆ ಯಾರು ಕೆಲಸ ಕೊಡೋರು?
ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಳಿಗೆ ಯಾರು ಅನ್ನ ಹಾಕೋರು?
ಆಯ್ತು, ನಾನು ಬಿಟ್ಟು ಹೋಗ್ತೀನಿ, ಅನುಭವಿಸ್ತೀರಾ ನೀವು? ಅನುಭವಿಸ್ತೀರೇನ್ರಿ? ಏನ್ ಹಾಕ್ತೀರಾ?
ನಮ್ಮ ಮಕ್ಕಳು ನಿಮ್ಮ ಮನೆ ಬಾಗಿಲು ಕಟ್ತಾರ.
ಕೇಸ್ ಹಾಕ್ತೀರಾ? ಏನ್ ಕೇಸ್?